ಮಾಡಬೇಕು ಅಂತೇಳಿ ಹೇಳಿ ನಾವೆಲ್ಲ ಬಯಸಿದ್ವಿ. ಕಾರಣ ಇಷ್ಟೇ, SIT ರಚನೆ ಆದ ಮೇಲೆ ನಾವು ಎಲ್ಲರೂ ಸ್ವಾಗತ ಮಾಡಿದ್ದೀವಿ. ಸ್ವತಃ ಧರ್ಮಸ್ಥಳದ ಆಡಳಿತ ಮಂಡಳಿಯು ಸ್ವಾಗತ ಮಾಡ್ತು. ಯಾಕಂದರೆ ಎಲ್ಲೋ ಒಂದು ಕಡೆ ಕೆಲವರಲ್ಲಿ ಇರುವಂಥ ಅನುಮಾನ ಅದು ಹೋಗಲಾಡಬೇಕು, ಇದರಿಂದ ಹೊರಗೆ ಬರಬೇಕು ಅಂತೇಳಿ ಸರಿ ಇತ್ತು, ಆ ಮಟ್ಟಿಗೆ ಸರಿ ಇತ್ತು. ಆದರೆ ನನ್ನಂಥವನಿಗೆ ಗೊತ್ತಾಗ್ತಾ ಇತ್ತು. ಮಾನ್ಯ ಸಿದ್ದರಾಮಯ್ಯನವರು ಜನತಾ ಪಕ್ಷದಲ್ಲಿದ್ದರು. ಅಧ್ಯಕ್ಷರೇ, ಈ ರಾಜ್ಯಕ್ಕೆ ಪಶ್ಚಿಮ ಘಟ್ಟಕ್ಕೆ ನಕ್ಸಲರು ಹೇಗೆ ಬಂದರು ಅಂತ ಹೇಳುವಂಥ ಹಿನ್ನೆಲೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದರಲ್ಲಿ ಹಿಂಸೆ ಅನುಭವಿಸಿದವರು ನಾವು. ಯಾರು ನಿಮಗೆ ಮೊನ್ನೆ ಒತ್ತಡ ಹಾಕಿದ್ರು, ಮೀಡಿಯಾದಲ್ಲಿ ನೋಡ್ತಾ ಇದ್ವಿ ನಿಮ್ಮ ಹಿಂದೆ ಮುಂದೆ ಯಾರ್ಯಾರು ಸುತ್ತಾ ಇದ್ರು ಅಂತ, ಆ ಶಕ್ತಿಗಳು ಯಾರ್ಯಾರು ಅಂತ ನನಗೆ ಅರ್ಥ ಆಗ್ತಾ ಇತ್ತು. ನಾನು ಆ ಭಾಗದಿಂದ ಬಂದಿರತಕ್ಕಂಥವನು. ನಿಮ್ಮ ಮೇಲೆ ಯಾರ್ಯಾರು ಒತ್ತಡ ಹಾಕ್ತಾ ಇದ್ರು, ಇದಕ್ಕೂ ಅವರಿಗೆ ಏನು ಸಂಬಂಧ? 20 ವರ್ಷದ ಹಿಂದೆ ಒಬ್ಬ ಇದ್ದಂಥ ಯಾರೋ ಕೆಲಸಗಾರ ಬಿಟ್ಟು ಎಲ್ಲೋ ಹೋಗ್ತಾನೆ, ಅವನ್ನ ಹಿಡ್ಕೊಂಡು ಬರ್ತಾರೆ. ಅವನು ನಾನು ನೂರಾರು ಹೆಣ ಹೂಳಿದ್ದೀನಿ ಅಂತೇಳಿ ಹೇಳಿ ಸ್ಟೇಟ್ಮೆಂಟ್ ಮಾಡಿ, ನಾನು ಹೇಳ್ತೇನೆ ಇವತ್ತು SIT, ನಾನು ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥವನು, ಟೆಕ್ನಿಕಲಿ ನನಗೇನು ಹೆಚ್ಚು ಗೊತ್ತಿಲ್ಲ, ಎಲ್ಲಿಂದ ಶುರು ಮಾಡ್ಬೇಕಾಯ್ತು ಸ್ವಾಮಿ? ಆ ಬುರುಡೆ ಹಿಡ್ಕೊಂಡು ಅವನು ಕೋರ್ಟಿಗೆ ಬಂದಲ್ಲ, ಆ ಬುರುಡೆಯನ್ನು ಯಾವ ಸಮಾಧಿಯಿಂದ ತೆಗೆದಿದ್ದ ಅಂತ ನೋಡ್ಬೇಕಲ್ಲ ಅವನು. ನಮ್ಮಲ್ಲಿ ಒಂದು ಸಮಾಧಿ ಅಗಿಯೋದಷ್ಟು ಸುಲಭ ಅಲ್ಲ, ಬಹಳ ಗೌರವಾನ್ವಿತವಾಗಿ ಹೂಳ್ತಾರೆ. ಪೊಲೀಸರು ಹೂಳಿದ್ರು ಕೂಡ ಅದಕ್ಕೊಂದು ಪಾವಿತ್ರ್ಯತೆ ಇದೆ. ಅದನ್ನು ಕೀಳಬೇಕಾದ್ರೆ ಕೆಲವು ಕಾನೂನಿನ ನಿಬಂಧನೆಗಳಿದ್ದಾವೆ. ಎಲ್ಲಿಂದ ಶುರು ಮಾಡಬೇಕು? ಆ ಬುರುಡೆ ಯಾರ್ದು, ಎಲ್ಲಿ ಹೋಗಿ ಕಿತ್ತ, ಅಲ್ಲಿಂದ ಅದು ಶುರುವಾಗಬೇಕಾಗಿತ್ತು. ಅದನ್ನು ಬಿಟ್ಟೇ ಬಿಟ್ರು. ಆ ಬುರುಡೆ ಎಲ್ಲೋಯ್ತು ಗೊತ್ತಿಲ್ಲ, ಯಾರ ವಶದಲ್ಲಿದೆ ಗೊತ್ತಿಲ್ಲ. ದಿನಕ್ಕೆ ಒಂದೊಂದು ರೀತಿ ಹೇಳ್ತಾನೆ, ಆತನೇ ಅಡ್ವೈಸ್ ಮಾಡ್ತಾನೆ. ಅದರ ಜೊತೆಗೆ ಅಡ್ವೊಕೇಟ್ಗಳು ಒಂದು 25 ಜನ ಅಡ್ವೊಕೇಟ್ಗಳಿದ್ದಾರೆ. ನಿಮ್ಮ SDPI ಅವರು ಇವರು ಎಲ್ಲರೂ ಸೇರ್ಕೊಂಡಿದ್ದಾರೆ. ಅಲ್ಲಿರುವಂಥ ಅಡ್ವೊಕೇಟ್ಗಳು ಇವತ್ತು ಬಂದಿದ್ದಾರೆ. ಒಬ್ಬೊಬ್ಬ ಯಾರೋ ಮಂಜುನಾಥ್ ಅಂತ ಹೇಳಿ ಯಾರೋ ಅಡ್ವೊಕೇಟ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಒಂಥರ ನಂಬಬೇಕು ಆ ರೀತಿ. ಈ ರೀತಿಯಲ್ಲಿ ಯಾರಿದ್ದಾರೆ, ಅಡ್ವೊಕೇಟ್ಗಳಿಗೆ ಫೀಸ್ ಯಾರು ಕೊಡ್ತಾ ಇದ್ದಾರೆ, ಫಂಡಿಂಗ್ ಯಾರು ಮಾಡ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಹೊರಗೆ ಬರಬೇಕಾಗ್ತದೆ. ಮೊನ್ನೆ ಸಿದ್ದರಾಮಯ್ಯನವರೇ, ನಿಮಗೂ ಗೊತ್ತಿದೆ, ಇವತ್ತು ಜನತಾ ಪಕ್ಷದ ಆಡಳಿತ ಅವತ್ತಿತ್ತು.
ಇವರೆಲ್ಲ ಸೇರಿ ಕುದುರೆಮುಖ ಉಳಿಸಿ ಅಂತೇಳಿ ಹೇಳಿ ಒಂದು ಆಂದೋಲನ ಶುರುವಾಯಿತು. ಕುದುರೆಮುಖ ಉಳಿಸಿ ಅಂತ ನಾವೆಲ್ಲ ಆಂದೋಲನದಲ್ಲಿ ಸೇರಿದ್ವಿ. ಡಾಕ್ಟರ್ you are ಅನಂತಮೂರ್ತಿಯವರು ಅದರ ಲೀಡ್ ತೊಗೊಂಡ್ರು. ಇವರೆಲ್ಲ ಸೇರಿ ಅವ್ರನ್ನ ಲೀಡ್ ತೊಗೊಳಕ್ಕೂ ಹೇಳಿದ್ರು. ಆ ಪಾದಯಾತ್ರೆ ಶಿವಮೊಗ್ಗಕ್ಕೆ ಬಂತು, ಅಲ್ಲಿಗೆ ಕ್ಲೋಸ್ ಆಯಿತು. ನಾವೆಲ್ಲ ನಂಬಿದ್ವಿ ಇದೊಂದು ಪ್ರಾಮಾಣಿಕವಾಗಿ ಕುದುರೆಮುಖ ಉಳಿಸಿ ಒಂದು ಪರಿಸರದ ಹೋರಾಟ ಅಂತ. ಒಂದು ದಿವಸ ಶಿವಮೊಗ್ಗ ಹೋಟ್ಲ್ನಲ್ಲಿ ಮೀಟಿಂಗ್ ಆಗಿ ನಾನು ಹೋಗೋದು ಲೇಟ್ ಆಯಿತು. You are ಅನಂತಮೂರ್ತಿಯವರು ನನ್ನ ನೋಡಿದ ಕೂಡಲೇ ಆ ಹೋಟೆಲ್ನ ಸಭೆಯಿಂದ ಹೊರಗೆ ಬಂದರು. ನನ್ನ ಹೆಗಲ ಮೇಲೆ ಕೈ ಹಾಕಿ, ಜ್ಞಾನೇಂದ್ರ ನೀನು ಅಲ್ಲಿ ಹೋಗೋದು ಒಳ್ಳೇದಲ್ಲ, ನಾನು ಕೂಡ ಹೋಗಿ ಸಿಕ್ಕಾಕೊಂಡಿದ್ದೇನೆ, ಅವರೆಲ್ಲರೂ ಪ್ರೋ ನಕ್ಸಲಿಸ್ಟ್ ಇದ್ದಾರೆ, ನಮ್ಮನ್ನು ದುರ್ಬಳಕೆ ಮಾಡ್ಕೊಂಡು ಈ ಹೋರಾಟ ಮಾಡ್ತಾ ಅವರು ಪಶ್ಚಿಮ ಘಟ್ಟದಲ್ಲಿ ಅವರ ದಾರಿಯನ್ನ ನೆಲೆಯನ್ನ ಸ್ಥಾಪನೆ ಮಾಡುವಂಥ, ಸ್ಕೆಚ್ ಮಾಡುವಂಥ ಎಲ್ಲ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿಗೆ ಕ್ಲೋಸ್, ನಾನು ಇನ್ನು ಭಾಗವಹಿಸೋದಿಲ್ಲ, ನೀನು ಭಾಗವಹಿಸಬಾರ್ದು ಅಂತ ನನಗೆ ಹೇಳಿದ್ರೆ ಇವತ್ತು ಕೂಡ ನನ್ನ ಕಣ್ಣೆದುರುಗಡೆ ಇದೆ ಅಧ್ಯಕ್ಷರೇ. ಅದರ ಪರಿಣಾಮ ಏನಾಯಿತು? ಎಷ್ಟು ಕೋಟಿ ಖರ್ಚಾಯ್ತು ಸರ್ಕಾರಕ್ಕೆ ನಕ್ಸಲೈಟರ್ನ ಇದು ಮಾಡಲಿಕ್ಕಾಗಿ? ನಿಮ್ಮದೇ ಪಕ್ಷದಿಂದ ಶೇಷೇಗೌಡಲು ಅಂತೇಳಿ ಹೇಳಿ ಒಂದು PLD ಬ್ಯಾಂಕಿಗೆ ನಾಮಿನೇಟ್ ಮಾಡಿದ್ರು. ಹೆಂಡತಿ ಮಕ್ಕಳ ಎದುರುಗಡೆ ಕೊಚ್ಚಿ ಕೊಚ್ಚಿ ಕೊಂದರು. ಇಂಥದ್ದು ನೂರಾರು ಕೊಲೆಗಳಾಯಿತು ಅವರ ದಸೆಯಿಂದಾಗಿ.
ಜನರ ಧರ್ಮಸ್ಥಳ ಸಬ್ಜೆಕ್ಟ್ಗೆ ಬನ್ನಿ.
ಹೇಳ್ತೀನಿ, ಅಲ್ಲಿಗೆ ಬರ್ತೀನಿ ನಾನು.
ಅಲ್ಲ ಅಲ್ಲ, ಅದಕ್ಕೆ ಧರ್ಮಸ್ಥಳಕ್ಕೆ ಬನ್ನಿ.
ಇದರ ಪರಿಣಾಮ ಇವತ್ತು ಆಂಟಿ ನಕ್ಸಲ್ ಸ್ಕ್ವಾಡ್ ಮಾಡಿದ್ವಿ, ಎಷ್ಟು ಖರ್ಚಾಯ್ತು? ಈಗಲೂ ಕೂಡ ಸ್ಕ್ವಾಡ್ ಅಲ್ಲಿದೆ. ಇದೇ ಶಕ್ತಿಗಳು ಇವತ್ತು ಬಂದಿದ್ದಾವೆ. ಇದೇ ಶಕ್ತಿಗಳು ಹಿಂದೂ ಭಾವನೆಗೆ ಘಾಸಿ ಉಂಟು ಮಾಡುವಂಥ, ಹಿಂದೂ ಪವಿತ್ರ ಕ್ಷೇತ್ರಗಳ ಒಂದು ನಿರ್ನಾಮ ಮಾಡುವಂಥ ಒಂದು ಸಂಕಲ್ಪವನ್ನು ಹೊತ್ತು ಬಂದಿದ್ದಾರೆ. ಅವ್ರು ಏನಾರು ಇರಲಿ ಸರ್, ಅವ್ರ ಅಜೆಂಡಾಗಳಿರ್ತದೆ. ನಾನು ಹೇಳೋದು, ಸರ್ಕಾರ ಈಲ್ಡ್ ಆಗಬಾರ್ದಾಗಿತ್ತು, ಸರ್ಕಾರ ಈಲ್ಡ್ ಆಗಬಾರ್ದಾಗಿತ್ತು. ನಿಮಗೆ ನಿಮ್ಮದೇ ಆದಂಥ ಮಿಷನರಿ ಇದೆ. ಇವ್ರು ಯಾರು, ಯಾತಕ್ಕಾಗಿ ಹೀಗೆ ಮಾಡ್ತಾ ಇದ್ದಾರೆ? ಪ್ರಿಲಿಮಿನರಿ ಎನ್ಕ್ವೈರಿ ಆಗಬೇಕಾಗಿತ್ತು. ಒಬ್ಬ ಅಡ್ವೊಕೇಟ್ ಮೀಡಿಯಾದಲ್ಲಿ ಕೂತು ಹೇಳ್ತಾರೆ, ಏನು ಇದೆಲ್ಲ ಯಾಕೆ ಬೇಕು, ಕೂಡಲೇ ಸಲಿಕೆ ತಗೊಂಡೋಗೋದಂತೆ, ಅವನು ಕರ್ಕೊಂಡು ಹೋಗೋದಂತೆ, ಎಲ್ಲಿ ಹುಳಿದೆಯಾ ತೋರಿಸು ಅನ್ನೋದು ಅವನು ಕೀಳೋದು ಅಷ್ಟೇ. ಇದನ್ನು ಮಾಡೋ ಬದಲು ಇಷ್ಟು ಲೇಟ್ ಯಾಕಾಗ್ತದೆ ಅಂತ 2 ದಿವಸ ಲೇಟ್ ಆಗಿತ್ತು SIT ರಚನೆ ಮಾಡಲಿಕ್ಕೆ ನೀವು. ಆವಾಗ ಮೀಡಿಯಾದಲ್ಲಿ ಒಬ್ಬ ಅಡ್ವೊಕೇಟ್ ಅವ್ರ ಪರವಾಗಿ ವಾದ ಮಾಡ್ತಾ ಇದ್ದಾನೆ. ಈ ರೀತಿಯಲ್ಲಿ ಇವತ್ತು ಆ ಮುಸುಕುದಾರಿಯ ಬಗ್ಗೆ ಮೊದಲೇ ನೀವು ಸಂಗ್ರಹ ಮಾಡಬೇಕಾಗಿತ್ತು. ಆ ಮಾಡಿದ್ದೀರ ಅನ್ನೋ ಗೊತ್ತಿಲ್ಲ. SIT ಏನನ್ನು ಹೊರಗೆ ತೆಗಿಬೇಕಾಗಿತ್ತು, ಅದು ಬಿಟ್ಟು ಇಡೀ ಧರ್ಮಸ್ಥಳದ ಪಾವಿತ್ರ್ಯತೆಯ ಬಗ್ಗೆ ಏನೋ ಒಂದು ಭಾವನೆಗಳಿದ್ದಾವೆ ಜನರಿಗೆ, ಅದು ಮಸ್ಕಾಯ್ತು. ಈ 10-11 ದಿನ ಪ್ರತಿನಿತ್ಯ ಈ ಒಂದೊಂದು ಪಾತ್ರ ಹೊರಗೆ ಬರ್ತದೆ, ನೀವು ನೋಡಿರ್ಬೋದು. ಈ ಸಿನಿಮಾನ ಅವರು ರಚನೆ ಮಾಡಿದರೆ ಒಂದಷ್ಟು ದುಡಿಬೋದಾಗಿತ್ತು. ಅವರು ಸಿನಿಮಾ ಬರೆದದನ್ನು ಮಾಡಿದರೆ ದುಡಿಬೋದಾಗಿತ್ತು. ಯಾರೋ ಹೆಣ್ಮಗಳು ಬರ್ತಾಳೆ, ಅಳುತ್ತಾಳೆ, TV ಎದುರುಗಡೆ ಅಳ್ತಾಳೆ, ನನ್ನ ಮಗಳು ಮಣಿಪಾಲ ವಿದ್ಯಾರ್ಥಿ ಆಗಿದ್ಲು, ಇಲ್ಲಿ ಬಂದು ಕಳೋಗಿದ್ದಾಳೆ, ಕನಿಷ್ಠ ಅವಳದ್ದು ಏನಾರು ಅಸ್ಥಿ ಕೊಡಿ, ನಾನು ಅವಳ ಸದ್ಗತಿ ಮಾಡಬೇಕಾಗಿದೆ, ಕರ್ಮ ಮಾಡಬೇಕಾಗಿದೆ. ಇವತ್ತು ಸುದ್ದಿ ಬರ್ತಾ ಇದೆ, ಆ ಅಮ್ಮನಿಗೆ ಮದುವೆನೇ ಆಗಿರಲಿಲ್ಲ, ಅಂತ ಒಬ್ಬಳು ಮಗಳೇ ಇರಲಿಲ್ಲ ಅಂತೇಳಿ ಹೇಳಿ ಆಕೆಯ ಅಣ್ಣ ಆಕೆ ಬಂದು ಒಬ್ಬರು ನಿನ್ನೆ ಟಿವಿಯಲ್ಲಿ ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು? ಮೊನ್ನೆ ಒಬ್ಬ ಬಂದಿದ್ದಾನೆ, ನಾನು ಕೊಳತಿತ್ತು ಆ ಹೆಣವನ್ನು ನಾನು ಹೂಳೋದನ್ನ ನೋಡಿದ್ದೆ ಅಂತ. ಇನ್ನೊಬ್ಬ ಯಾರೋ ನಿನ್ನೆ ಶುರುವಾಗಿದೆ, ನನ್ನ ಅಂಗಡಿಗೆ ಕಾಣ್ತಾ ಇತ್ತು, ನೂರಾರು ಹೆಣಗಳನ್ನು ಒಬ್ಬ ಕಾರ್ನಲ್ಲಿ ತಂದು ದಿನಾ ಹೂಳ್ತಾ ಇದ್ದ ಅಂತ. ಇವರೆಲ್ಲರೂ ಸಾಕ್ಷ್ಯ ಪ್ರತಿ ದಿವಸ ಕೊಡ್ತಾ ಇದ್ದಾರೆ. ಇದರ ಪರಿಸ್ಥಿತಿ ಏನು? ಧರ್ಮಸ್ಥಳ ಅಂದರೆ ಅತ್ಯಾಚಾರಿಗಳ ಸ್ಥಳವಾದು, ಧರ್ಮಸ್ಥಳ ಅಂದರೆ ಕೊಲೆ ಮಾಡುವ ಸ್ಥಳವಾದು. ನಿನ್ನೆ ದಿನ RTIನಲ್ಲಿ ಯಾರೋ ಮೀಡಿಯಾದವರು ತೆಗೆದಿದ್ದಾರೆ, ಎಷ್ಟು ಹೆಣಗಳನ್ನು ನಾವು ಮಾಜರ್ ಮಾಡಿ ಅನಾಥ ಶವಗಳನ್ನು ಹೂಳಿದ್ದೀವಿ ಅಂತ. ಸಹಜ, ಅಲ್ಲಿ ನೂರಾರು ವರ್ಷದಿಂದ ಹೋಗ್ತಾರೆ. ಕೆಲವರು ಮಾನಸಿಕ ರೋಗಿಗಳು ಹೋಗ್ತಾರೆ, ಕೆಲವರು ಧರ್ಮಸ್ಥಳ ಅಂದರೆ ಅದೊಂದು ಭಾವನೆ, ಹೋಗ್ತಾ ಇರ್ತಾರೆ. ಯಾಕೆ ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ನಾನೊಂದು 3 ಜನರನ್ನು ವಾಪಸ್ ಕರ್ಕೊಂಡು ಬಂದಿದ್ದೀನಿ ನನ್ನ ತಾಲೂಕಿನ ಅಧ್ಯಕ್ಷರೇ. ಒಂಥರ ಮಾನಸಿಕ ಇದಾಗಿ ಹೋಗ್ತಾ ಇರ್ತಾರೆ. ನಾನು ಆಗುಂಬೆ ಹತ್ರ ಹೋಗಿ ಎಲ್ಲಿಗೆ ಹೋಗ್ತೀಯ ಕೇಳಿದ್ರೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾನೆ ಅವನು, ಹೆಂಡತಿ ಮಕ್ಕಳಿಗೆ ಗೊತ್ತಿಲ್ಲ. ನಾನು ಹೇಳ್ಕೊಂಡು ಬಂದಿದ್ದೇನೆ ವಾಪಸ್. ಅಂಥವ್ರು ಹೋದವರು ಭಾಳಷ್ಟು ಜನ ಅಲ್ಲೇ ಸಾಯ್ತಾರೆ. ನಾವು ಕೂಡ ಕೇಳಿದ್ದೀವಿ, ನೋಡಿರ್ತಕ್ಕಂಥದ್ದು. ಇವತ್ತು ಅಂತಹದನ್ನೆಲ್ಲ ಯಾರನ್ನೋ ಅತ್ಯಾಚಾರ ಮಾಡಿದ್ದಾರೆ, ಯಾರನ್ನೋ ಸಾಯಿಸಿದ್ದಾರೆ, ಯಾರನ್ನೋ ಉಳಿತಾರೆ. ಪರಿಸ್ಥಿತಿ ಏನು ಸರ್? ಕೊನೆಗೆ ಅವರು ಹೆಗಡೆಯವ್ರ ಮನೆಗೆ ಲಿಂಕ್ ಮಾಡೋದು, ಆ ಫ್ಯಾಮಿಲಿಗೆ ಲಿಂಕ್ ಮಾಡುವಂಥ ಒಂದು ದುಷ್ಟ ಪ್ರಯತ್ನ. ಇವತ್ತು ನಿಮಗೂ ಗೊತ್ತಿದೆ, ನೀವು ಆ ಕ್ಷೇತ್ರದಿಂದ ಬಂದಿದ್ದೀರಿ. ಅವ್ರು ಮಾಡ್ತಾ ಇರುವಂತಹ ಸಾಮಾಜಿಕ ಕಾರ್ಯ ಏನು ಸರ್? ಇವತ್ತು ಒಂದು ಸರ್ಕಾರ ಮಾಡಬೇಕಾಗಿರ್ತಕ್ಕಂಥದ್ದನ್ನ ಅವ್ರು ಮಾಡ್ತಾ ಇದ್ದಾರೆ.
ನಾನಲ್ಲೇ ಕಲ್ತದ್ದು.
ಕೆರೆ ನಿರ್ಮಾಣ ಇರ್ಬೋದು, ಸಾಮಾನ್ಯ ಜನ, ಹಳ್ಳಿಯ ದಲಿತ ಮಹಿಳೆಯರಿಗೆ ಇವತ್ತು 2 ಲಕ್ಷ 3 ಲಕ್ಷ ಬೇಕು ಅಂತ ಹೇಳಿದ್ರೆ ಯಾರೋ ನಾವು ಅನುಕೂಲಸ್ಥರು ತಕ್ಷಣ ತರ್ಲಿಕ್ಕಾಗಲ್ಲ. ಆ ಅಮ್ಮ ಕೂಲಿಕಾರರು ಹೋಗ್ತಾ ಇರ್ತಾರೆ, ನನ್ನ ಸಂಘದಲ್ಲಿ ನನಗೆ ಕೊಡ್ತಾರೆ ಅಂತ ಒಂದು ಆತ್ಮವಿಶ್ವಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಆತ್ಮವಿಶ್ವಾಸವನ್ನು ನಿರ್ಮಾಣ ಮಾಡಿದ್ದಾರೆ ಸಾಮಾಜಿಕವಾಗಿ. ಕೇವಲ ಸಾಲ ಕೊಟ್ಟಿದ್ದಲ್ಲ, ಒಂದು ಆರ್ಥಿಕ ಶಿಸ್ತಿಗೆ ತಂದಿದ್ದಾರೆ ಜನರನ್ನ, ಕುಡಿಯುವಂಥವ್ರನ್ನ. ದುಶ್ಚಟ ಮುಕ್ತವಾಗಿರ್ತಕ್ಕಂಥ ಕರ್ನಾಟಕ ನಾವು ಹೇಳ್ತಾ ಇರ್ತೀವಿ. ಸರ್ಕಾರ ಮಾಡ್ಲಿಕ್ಕಾಗ್ಲಿಲ್ಲ, ಕೋಟಿಗಟ್ಟಲೆ ಹಣವನ್ನು ಸುರಿದು ಕೂಡ ಇವತ್ತು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಇವತ್ತು ಮಾಡ್ತಾ ಇದ್ದಾರೆ. ಇಂಥ ಹಲವಾರು ನಮ್ಮ ಶಾಲೆಗಳಿಗೆ ನೀವು ಕೊಟ್ಟಂಥ ಟೀಚರ್ಸ್ ಸಾಕಾಗ್ಲಿಲ್ಲ.
ಗೌರವ ಶಿಕ್ಷಕರನ್ನು ಒದಗಿಸಿದ್ದಾರೆ. 15,000 ರೂಪಾಯಿ ಪ್ರತಿ ದಿವಸ ಒಬ್ಬ ಟೀಚರ್ಗೆ ಸಂಬಳ ಕೊಟ್ಟು ಇಂಥದ್ದು ನೂರಾರು ಜನರನ್ನು ನೇಮಕ ಮಾಡಿದೆ ಆ ಸಂಘ. ಇಂಥ ಹಲವಾರು ಎಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ಎಲ್ಲರ ಕ್ಷೇತ್ರದಲ್ಲೂ ಇದ್ದಾರೆ.
ಸಬ್ಜೆಕ್ಟ್
ಅನೇಕ ಅತ್ಯಂತ ತಳಮಟ್ಟದ ಕುಟುಂಬಗಳನ್ನು ಇವತ್ತು ಹಿಡಿದು ಮೇಲೆತ್ತುವಂಥ ಕಾರ್ಯವನ್ನು ಮಾಡಿದ್ದಾರೆ. ಅವರ ಮನಸ್ಸಿಗೆ ಘಾಸಿ ಆಗ್ತಕ್ಕಂಥ ಕೆಲಸ ಮತ್ತು ಇಡೀ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಏಟು ಕೊಡುವಂಥ ಕೆಲಸ ಏನು ನಡೆದಿದೆ, ಇದರ ಜೊತೆಗೆ ಕನಿಷ್ಠ ನಮ್ಮ ಸರ್ಕಾರ ಇದರ ಜೊತೆಗೆ ಇನ್ವಾಲ್ವ್ ಆಗಬಾರ್ದು. ನಮ್ಮ ಭಾವನೆಗಳಿದು. ನೀವು ಇಷ್ಟೇ ದಿನ ಬೇರೆ ಧರ್ಮದ ಬಗ್ಗೆ ನೀವು ಹೇಳಿದ್ರಿ, ಏನಾಗ್ತಿತ್ತು ಹೇಳಿ, ಏನಾಗ್ತಿತ್ತು? ಇದನ್ನು ಹೇಳಿದ್ರು. ಈಗ ಯಾವುದೋ ಒಂದು ಸಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ಅದಕ್ಕೇನೇ ಹುಬ್ಳಿನಲ್ಲಿ ಏನಾಯಿತು, ಡಿಜೆಹಳ್ಳಿ ಕೆಜಹಳ್ಳಿ ಏನಾಯಿತು, ಹಾಗಾದ್ರೆ ಏನಾಗ್ಬೋದಾಗಿತ್ತು? ಹಿಂದೂ ಧಾರ್ಮಿಕ ಭಾವನೆ ಅಂದರೆ
ನಿಮ್ಮ ಮಾತುಗಳು ಎಲ್ಲೆಲ್ಲೋ ಹೋಗೋದು ಬೇಡ, ಇದಕ್ಕೆ ಮಾತ್ರ ರಿಸ್ಟ್ರಿಕ್ಟ್ ಮಾಡ್ಕೊಳ್ಳಿ ದಯವಿಟ್ಟು.
ಸರ್ ಇಲ್ಲ, ಹೋಗೋದಿಲ್ಲ, ಮಾಡ್ತಾ ಇದ್ದೀನಿ, ನನ್ಗೆ ಗೊತ್ತಿದೆ.
ಯಾಕೆಂದರೆ ಇದನ್ನು ಎಲ್ಲೆಲ್ಲೋ ಹೋಗಿ ತೊಗೊಂಡು ಹೋಗಬೇಡಿ, ಇಲ್ಲಿಗೆ ಅಷ್ಟೇ ರಿಸ್ಟ್ರಿಕ್ಟ್ ಮಾಡ್ಕೊಳ್ಳಿ ದಯಮಾಡಿ.
ಅಲ್ಲಲ್ಲ, ಸರಿ ಸರಿ ಸರಿ. ಆದ್ರಿಂದ ಧಾರ್ಮಿಕ ಭಾವನೆಗಳಿಗೆ ಆಗಿರ್ತಕ್ಕಂಥ ಘಾಸಿ ಇವತ್ತು ಇಡೀ ರಾಜ್ಯದಲ್ಲಿ ಏನು ನಡೀತಾ ಇದೆ ರಿಪೋರ್ಟ್ ತರಿಸಿ.
ಸರಿ,
ತಾಲೂಕು ತಾಲೂಕು ಕೇಂದ್ರದಲ್ಲಿ ಸಾವಿರಾರು ಜನ ಇವತ್ತು ಬೀದಿಗಿಳಿದಿದ್ದಾರೆ.
ಈಗ ಸಲಹೆ.
ಹಾಗಾಗಿ ಸರ್ಕಾರ ಎಚ್ಚೆತ್ತು ಇದನ್ನ ಮಧ್ಯಂತರ ವರದಿಯನ್ನು ಹೇಳಬೇಕು. ಮತ್ತೆ ಇವತ್ತು SITಯನ್ನು ಇಲ್ಲಿಗೆ ಬಿಡಬಾರ್ದು. SIT ಇವತ್ತು ಹೊಂಡ ತೆಗೆಯೋದಲ್ಲ, ಅವ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕು, ಅವ್ರ ಮುಖವಾಡ ಕಳಚಬೇಕು, ಅವ್ರು ಯಾರು ಹೊರಗೆ ಬರಬೇಕು, ಅವ್ರ ಉದ್ದೇಶ ಏನು ಅಂತೇಳಿ ಹೇಳಿ ಇವತ್ತು ಬರಬೇಕಾಗ್ತದೆ. ಈ ಕೆಲಸ ಇವತ್ತು ಆಗಬೇಕು ಅಂತೇಳಿ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ವಿಶ್ವನಾಥ್,
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಇಡೀ ದೇಶದಲ್ಲಿ ಬಹಳ ಚರ್ಚಿತವಾದಂಥ ಧರ್ಮಸ್ಥಳದ ವಿಚಾರವಾಗಿ ನಾನೊಂದು 5 ನಿಮಿಷ ಮಾತಾಡ್ತೀನಿ.
ಅಶೋಕ್ ಅಲ್ಲಿ ಕೂತ್ಕೊಳ್ಳಿ, ಸೀಟ್ ಅಷ್ಟು ಖಾಲಿ ಇದೆ ಪಕ್ಕದಲ್ಲಿ, ಅಲ್ಲಿಂದ.